ಪ್ರಪ್ರಥಮದಲ್ಲಿ ಅಣ್ಣ ಬಸವಣ್ಣನವ್ರನ್ನ ಅಂತರಾಳದಲ್ಲಿ ನೆನೆದು ಇವತ್ತಿನ ಈ ಸಂತಾಪ ಸೂಚನೆಯ ಸಭೆಯಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ವಾಲಿಕರವರೇ, ಉಪಸ್ಥಿತ ಗಣ್ಯರೇ, ತಾಯಂದ್ರ, ಆತ್ಮೀಯರೇ, ಇವತ್ತು ಬಿಜಾಪುರ ಜಿಲ್ಲೆ ಒಬ್ಬ ಪ್ರತಿಭಾವಂತ ಪ್ರತಿಭೆಯನ್ನ ಕಳ್ಕೊಂಡಿದೆ. ಪ್ರತಿಭೆ ಯಾರ ಮನೆಯಲ್ಲಿ ಅರ್ಜಿ ಹಾಕಿ ಹುಟ್ಟೋದಿಲ್ಲ. ನಾವು ಹೇಳ್ತೀವಿ, ಕೆಸರಲ್ಲಿ ಕೂಡ ಕಮಲ ಅರಳಬಹುದು ಅಂತೇಳಿ. ಇವತ್ತು ರಾಜೀವ್ ತಾಳಿಕೋಟೆಯವರು ಇಂಥದೇ ಮನೆಯಲ್ಲಿ ಹುಟ್ಟಬೇಕಂತ ಅರ್ಜಿ ಹಾಕಿರಲಿಲ್ಲ. ಆದರೆ ಭಗವಂತ ಅವರಿಗೊಂದು ಪ್ರತಿಭೆಯನ್ನು ಕೊಟ್ಟಿದ್ದ. ಇವತ್ತು ಬಿಜಾಪುರ ಜಿಲ್ಲೆ ಇನ್ನೊಂದು ಹೆಸರು ಪ್ರತಿಭಾವಂತ ಕಲಾವಿದನ ಹೊಂದಿರತಕ್ಕಂಥ ಜಿಲ್ಲೆ ಆಗಬೇಕಾದ್ರೆ ಅದಕ್ಕೆ ರಾಜು ತಾಳಿಕೋಟಿಯವರ ಕೊಡುಗೆ ಕೂಡ ಬಹಳ ಇದೆ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಅವರ ಕೊಡುಗೆಯಿಂದ ಇವತ್ತು ಬಿಜಾಪುರ ರಂಗಾಯಣದ ನಿರ್ದೇಶಕರನ್ನಾಗಿ ಪ್ರಾಪ್ತ ಮಾಡಿಕೊಳ್ಳೋದಷ್ಟೇ ಅಲ್ಲದೆ ರಂಗ ಕಲಾವಿದರನ್ನು ಕಳ್ಕೊಂಡಿರ್ತಕ್ಕಂಥ ಒಂದು ದುರ್ದೈವದ ಸಂಗತಿ. ನಾವು ರಾಜು ತಾಳಿಕೋಟಿಯವರು ಇಷ್ಟು ಲಘುನೆ ನಮ್ಮನ್ನು ಅಗಲ್ತಾರೆ ಅಂತ ಹೇಳಿ ನಾವು ಯಾರೂ ಕೂಡ ಭಾವಿಸಿರಲಿಲ್ಲ. ಇವತ್ತು ಹುಟ್ಟು ಎಷ್ಟು ಆಕಸ್ಮಿಕವೋ ಸಾವು ಅಷ್ಟೇ ನಿಶ್ಚಿತ. ಆದರೆ ಮನುಷ್ಯ ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿ ಏನು ಸಾಧನೆ ಮಾಡ್ತಾನೆ, ಆ ಸಾಧನೆ ಮಾತ್ರ ಉಳಿತದೆ. ರಾಜು ತಾಳಿಕೋಟಿಯವರು ಉಳಿದೇ ಇದ್ರೂ ಕೂಡ ಅವ್ರ ಪ್ರತಿಭೆ ಬಿಜಾಪುರ ಜಿಲ್ಲೆಯಲ್ಲಿ ಸದಾ ಉಳೀತದೆ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೀನಿ. ಅಂಥ ಒಬ್ಬ ಪ್ರತಿಭಾವಂತರನ್ನ ಕಳ್ಕೊಂಡು ಇವತ್ತು ಇಡೀ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಅನೇಕ ಜಿಲ್ಲೆಯಲ್ಲಿ ಅವರ ಪ್ರತಿಭೆ ಪ್ರದರ್ಶನ ಆದಾಗ ಜನ ಮೆಚ್ಚಿ ಅವರನ್ನು ಹೊಗಳಿರ್ತಕ್ಕಂಥ ಘಟನೆ ನಾವು ಅನೇಕ ಬಾರಿ ನೋಡಿದ್ದೀವಿ. ಮತ್ತಿಷ್ಟಲ್ಲದೆ ಅವರಿಗೆ ಯಾವುದೇ ಹಿನ್ನೆಲೆ ಇರದೇ ಇದ್ದರೂ ಕೂಡ ಇವತ್ತು ಒಂದು ಮಠದಲ್ಲಿ ಬೆಳೆದು ಸಮಾಜಮುಖಿಯಾಗಿ ಬೆಳಿಬೇಕಾದ್ರೆ ಬಹಳ ಕಷ್ಟಕರ ಸಂಗತಿ ಅದು. ಅಂಥದ್ರಲ್ಲೂ ಕೂಡ ಇಂಥ ಸಾಧನೆ ಮಾಡಿ ಸಮಾಜದ ಜೊತೆ ಕುಟುಂಬವನ್ನು ನಿರ್ವಹಿಸ್ತಕ್ಕಂಥ ಶಕ್ತಿ ಭಗವಂತ ಅವ್ರಿಗೆ ಕೊಟ್ಟಿದ್ದ. ಇವತ್ತು ಅವರ ಅಗಲುವಿಕೆಯಿಂದ ಅವ್ರ ಕುಟುಂಬಕ್ಕೆ ತುಂಬಲಾರ್ದಂಥ ಹಾನಿಯಾಗಿದೆ. ಮತ್ತು ಇಡೀ ಬಿಜಾಪುರ ಜಿಲ್ಲೆ ಒಬ್ಬ ಪ್ರತಿಭಾವಂತ ಪ್ರತಿಭೆಯನ್ನು ಕಳ್ಕೊಂಡಂಗಾಗಿದೆ. ನಾನು ಇಷ್ಟು ಮಾತ್ರ ಇವತ್ತು ಹೇಳಬಲ್ಲೆ. ಭಗವಂತ ಭವಿಷ್ಯದಲ್ಲಿ ಒಂದು ಅವಕಾಶ ಕೊಟ್ಟರೆ ಏನಾದರೂ ಅವ್ರ ಹೆಸರು ಚಿರಶಾಂತಿಯಾಗಿ ಉಳಿತಕ್ಕಂಥ ಒಂದು ಪ್ರಯತ್ನ ಈ ಜಿಲ್ಲೆಯ ಜನರಾಗಿ ನಾವು ಮಾಡ್ತೀವಿ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತು ಅವರ ಆತ್ಮಕ್ಕೆ ಶಾಂತಿಯನ್ನು ಭಗವಂತ ಕೊಡಲಿ, ಈ ದುಃಖವನ್ನು ಸಹಿಸ್ತಕ್ಕಂಥ ಶಕ್ತಿ ಅವ್ರ ಕುಟುಂಬಕ್ಕೆ ಭಗವಂತ ಕೊಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸಿ, ಇವತ್ತು ಅತ್ಯಂತ ಕಿರಿ ವಯಸ್ಸಿನ ಪ್ರತಿಭಾವಂತ ಕಲಾವಿದನನ್ನು ಕಳ್ಕೊಂಡು ಸರ್ಕಾರಕ್ಕೂ ಕೂಡ ಇದರ ನೋವಿದೆ, ಸಮಾಜಕ್ಕೂ ಕೂಡ ಇದರ ನೋವಿದೆ. ಅವ್ರ ನೋವಿನಲ್ಲಿ ನಾವೆಲ್ಲ ಭಾಗಿ. ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಅಂತೇಳಿ ಹಾರೈಸಿ, ನನಗೂ ಕೂಡ ಈ ಅವರ ಅಗಲುವಿಕೆಯ ಸಂದರ್ಭದಲ್ಲಿ ಪಾಲ್ಗೊಳ್ತಕ್ಕಂಥ ಅವಕಾಶ ಸಿಕ್ಕಿದ್ದು ನನ್ನ ಸುದೈವ. ಯಾಕೆಂದರೆ ಭಾಳ ಆಕಸ್ಮಿಕವಾಗಿ ನಾನು ಬಂದಿದ್ದೀನಿ. ಆ ಸಂದರ್ಭದಲ್ಲಿ ಇದೊಂದು ಸುದ್ದಿ ಕೇಳಿ ನಮಗೆಲ್ಲ ಸಿಡಿಲು ಬಡ್ದಂತಾಗಿದೆ. ಯಾಕೆಂದರೆ ಅನೇಕ ಬಾರಿ ಅವರು ನನ್ನ ಮತಕ್ಷೇತ್ರದಲ್ಲಿ ನಾಟಕಗಳನ್ನು ಮಾಡಿದ್ದಾರೆ, ಜನರನ್ನು ಮೆಚ್ಚತಕ್ಕಂಥ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ, ನಗದೇ ಇರತಕ್ಕಂಥ ಮನುಷ್ಯನನ್ನು ನಗಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಆದರೆ ಇವತ್ತು ಅವರು ನಮ್ಮನ್ನು ಅಗಲಿ ನಗನಗುತ್ತಾ ಹೋಗಿದ್ದಾರೆ. ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತೇಳಿ ಹಾರೈಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ಮಾನ್ಯ ಸಚಿವರು ಒಂದು.
ನೀವು ಹೇಳಿದ್ದು ನಾನು ಒಪ್ತೀನಿ, ಖಂಡಿತ ಅದನ್ನು ಏನಾದರೂ ಪ್ರಯತ್ನ ಮಾಡ್ತಕ್ಕಂಥ ಈಗ ಶಾಸಕರು ಕೂಡ ಬರ್ತಾ ಇದ್ದಾರೆ, ಅವರು ಹೇಳಿದ್ದಾರೆ, ಅವರು ನಾನು ಸೇರಿಕೊಂಡು ಅದನ್ನು ಏನಾದರೂ ಒಂದು ಚಿರಸ್ಥಾಯಿಯಾಗಿ ಉಳಿತಕ್ಕಂಥ ಪ್ರಯತ್ನ ನಾವು ಮಾಡ್ತೇವೆ.
ಸರ್, ಅವರು ಇಲ್ಲಿ ಸ್ಮಾರಕ ಮಾಡೋಕೆ ಆಸೆ ಐತಿ. ನನ್ನ ಮನೆ ಇಲ್ಲೇ ಕೊಡ್ಬೇಕಂತ ಹೇಳಿ ಅವ್ರು ಹೇಳಿದ್ರೆ ಅದಕ್ಕೆ ನಾ.
ಪ್ರತಿಭೆಗಳು ಗುಡಿಸಲಲ್ಲಿ ಅರಳುತ್ತವೆ, ಅರಮನೆಯಲ್ಲಿ ಕಮರುತ್ತವೆ. ರಾಜುನಂತ ಕಲಾವಿದರನ್ನು ಕಳೆದುಕೊಂಡ ಸಾರಸ್ವತ ಲೋಕ ಬಡವಾಗಿದೆ, ಸಾಂಸ್ಕೃತಿಕ ಲೋಕ ಬಡವಾಗಿದೆ. ಜಿಲ್ಲೆಯ ಪ್ರತಿಭಾವಂತ ಕಲಾವಿದರನ್ನು ಕಳೆದುಕೊಂಡು ನಾವು ಬಡವಾಗಿದ್ದೇವೆ. ಈ ಸಾವು ಸಮಯೋಚಿತವಲ್ಲ, ನ್ಯಾಯೋಚಿತವೂ ಅಲ್ಲ. ಹಾಗಾಗಿ ಅವರನ್ನು ಕಳೆದುಕೊಂಡ ನಾವೆಲ್ಲ ಬಡವಾಗಿದ್ದೆ ಎನ್ನುವಂಥ ಭಾವಪೂರ್ಣ ಶ್ರದ್ಧಾಂಜಲಿ ಮಾತನಾಡಿದ ಗೌರವಾನ್ವಿತ ಸಚಿವರಿಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ.